ಎಲ್ಲರಿಗೂ ನಮಸ್ಕಾರ, ನಾನು ಚಂದ್ರಿಕಾ, ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಮಂಗಳೂರಿನ ಒಂದು ಸ್ಪೆಷಲ್ breakfast recipe ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ಅದಕ್ಕೆ ನಾನು ಅರ್ಧ ಕೆಜಿ ಹೆಸರು ಕಾಳನ್ನು ತಗೊಂಡಿದ್ದೇನೆ. ಇದನ್ನು ಚೆನ್ನಾಗಿ ತೊಳೆದು ನಾವು ನೆನೆ ಹಾಕಬೇಕು. ನಿಮಗೆ ಟೈಮ್ ಇಲ್ಲ ಅಂದರೆ 5ರಿಂದ 6 ಗಂಟೆ ನೆನೆ ಹಾಕಿ, ಇಲ್ಲದ್ರೆ ಓವರ್ ನೈಟ್ ಕೂಡ ನೆನೆ ಹಾಕ್ಬೋದು. ನಾನು ಇಲ್ಲಿ ಓವರ್ ನೈಟ್ ನೆನೆ ಹಾಕ್ತಾ ಇದ್ದೇನೆ. ಇವಾಗ ನೋಡಿ, ಇದನ್ನು ಚೆನ್ನಾಗಿ ತೊಳೆದು ಓವರ್ ನೈಟ್ ನಾನಿಲ್ಲಿ ನೆನೆ ಹಾಕಿ ಇಡ್ತೇನೆ. ತುಂಬ ಒಳ್ಳೆಯದು, ಹೆಸರು ಕಾಳಂತೂ ದೇಹಕ್ಕೆ ತುಂಬ ಒಳ್ಳೆಯದು, ತಂಪು ಕೂಡ. ಇವಾಗ ನೋಡಿ, ಇದು ನಾನು ಓವರ್ ನೈಟ್ ನೆನೆ ಹಾಕಿದ್ದೆ. ಈ ಹೆಸರು ಕಾಳು ನೋಡಿ ಚೆನ್ನಾಗಿ ನೆಂದಿದೆ, ಡಬ್ಬಲ್ ಆಗಿದೆ ನೋಡಿ, ಕಾಣ್ತಾ ಇರ್ಬೋದು. ಇದನ್ನೀಗ 2ರಿಂದ 3 ಸಲ ಚೆನ್ನಾಗಿ ತೊಳೆದು ಬೇಯಲಿಕ್ಕೆ ಇಡಬೇಕು. ಇವಾಗ ನೀವು ಕಾಣ್ತಾ ಇರ್ಬೋದು ತುಂಬ ಸೆಕೆ. ಈ ಸೆಕೆಗೆ ಹೀಗೆ ನಾವು ಬ್ರೇಕ್ಫಾಸ್ಟ್ ಇದ್ದರೆ ತಂಪು ಕೂಡ. ಈ ಹೆಸರು ಕಾಳು ತುಂಬ ತಂಪು. ಇದಕ್ಕೆ ನಾನೀಗ ಸ್ವಲ್ಪ ಉಪ್ಪು ನೋಡಿ, ಹೆಸರು ಕಾಳಿಗಿಂತ ಸ್ವಲ್ಪ ಮೇಲೆ ಬರುವಷ್ಟು ನೀರನ್ನು ಇಡಬೇಕು, ಸ್ವಲ್ಪ ಜಾಸ್ತಿನೇ ಇಡಬೇಕು. ಹೆಸರು ಕಾಳು ನೋಡಿ ಮುಳುಗಿದೆ, ಅದಕ್ಕಿಂತ ಕೂಡ ಸ್ವಲ್ಪ ಜಾಸ್ತಿ ನೀರಿಟ್ಟು ಇದನ್ನು ನಾವು ಮುಚ್ಚಳ ಮುಚ್ಚಿ ಬೇಯಲಿಕ್ಕೆ ಇಡಬೇಕು. ಇದನ್ನು ನೀವು ಕುಕ್ಕರಲ್ಲಿ ಬೇಯಿಸಬೇಡಿ, ಹೀಗೆ ಓಪನ್ ಆಗಿ ಒಂದು ಪಾತ್ರೆಯಲ್ಲಿ ಬೇಯಿಸೋದು ತುಂಬ ಒಳ್ಳೆಯದು. ಇದು ಬೇಗ ಬೇಯ್ತದೆ ಕೂಡ. ನೋಡಿ, ಒಂದು 10ರಿಂದ 15 ನಿಮಿಷದಲ್ಲಿ ಇದು ಚೆನ್ನಾಗಿ ಬೆಂದಿದೆ. ನೋಡಿ ನೋಡಿ, ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರು ಇರಬೇಕು ಹೀಗೆ. ಇವಾಗ ನಾವು ತೆಂಗಿನ ತುರಿಯನ್ನು ಹಾಕ್ಕೋಬೇಕು, 1 ಕಪ್ ಆಗುವಷ್ಟು. ಆಮೇಲೆ ಬೆಲ್ಲ, ನಿಮಗೆ ಸಿಹಿ ಎಷ್ಟು ಬೇಕೋ ಅಷ್ಟು ನಿಮ್ಮ ಅನುಸಾರ ಬೆಲ್ಲವನ್ನು ಕೂಡ ಹಾಕಿ ಇವನ್ನು ಚೆನ್ನಾಗಿ ನಾವು ಮಿಕ್ಸ್ ಮಾಡ್ಕೊಳ್ಳುವ. ಒಂದು ಫ್ರೆಂಡ್ಸ್, ನೀವು ಕುಕ್ಕರಲ್ಲಿ ನೀವು ಇದನ್ನು ಬೇಯಿಸಿದರೆ ಅಷ್ಟೇನು ಮಜಾ ಆಗೋದಿಲ್ಲ ತಿನ್ನೋದಕ್ಕೆ. ಆದಷ್ಟು ನೀವು ಇದನ್ನು ಹೀಗೆ ಓಪನ್ ಆಗಿ ಗ್ಯಾಸಲ್ಲಿ ಬೇಯಿಸೋದು ಉತ್ತಮ. ಇದರಲ್ಲಿ ಸ್ವಲ್ಪ ನೀರಿನ ಅಂಶ ಇರಬೇಕು, ಆವಾಗಲೇ ಈ ಬ್ರೇಕ್ಫಾಸ್ಟ್ ತಿನ್ನೋಕ್ಕೆ ತುಂಬ ರುಚಿ ಆಗ್ತದೆ. ನೋಡಿ, ಕರೆಕ್ಟ್ ಹದದಲ್ಲಿ ಬೆಂದಿದೆ ಕೂಡ, ಓವರಾಗಿ ಬೇಯಿಸೋದು ಕೂಡ ಬೇಡ. ಇವಾಗ ನೋಡಿ, ಇದಕ್ಕೆ ಬೆಲ್ಲ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಆಗಿದೆ, ತೆಂಗಿನ ತುರಿ ಎಲ್ಲ. ಇವಾಗ ನಾವು ಇದನ್ನು ನೋಡಿ ಗ್ಯಾಸ್ ಬಂದ್ ಮಾಡುವ. ಇದಕ್ಕೊಂದು ಒಗ್ಗರಣೆ ರೆಡಿ ಮಾಡುವ. ಇವಾಗ ಒಂದು ಪ್ಯಾನಿಗೆ ನಾನು ಸ್ವಲ್ಪ ತೆಂಗಿನೆಣ್ಣೆ ಹಾಕಿದೆ, 2ರಿಂದ 3 ಚಮಚ. ಒಂದು ಈರುಳ್ಳಿಯನ್ನು ಸಣ್ಣಗೆ ಹಚ್ಚಿ ಹಾಕ್ತಾ ಇದ್ದೇನೆ. ಇದನ್ನು ನಾವು ಗೋಲ್ಡನ್ ಬ್ರೌನ್ ಬರೋವರೆಗೆ ಚೆನ್ನಾಗಿ ಹುರ್ಕೋಬೇಕು. ತುಂಬ ರುಚಿಯಾಗ್ತದೆ ಈ ಬ್ರೇಕ್ಫಾಸ್ಟ್. ನೋಡಿ, ಇದು ಫ್ರೈ ಆಯಿತು. ಇವಾಗ ಈ ಈರುಳ್ಳಿಯನ್ನು ಆ ಹೆಸರುಬೇಳೆಗೆ ಹಾಕಬೇಕು. ಇವಾಗ ನಾನು ಅದೇ ಪ್ಯಾನ್ಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾ ಇದ್ದೇನೆ. ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಸಾಸಿವೆ, ಸ್ವಲ್ಪ ಕರಿಬೇವಿನ ಸೊಪ್ಪು, ಚಿಟಿಕೆ ಅರಸಿನ, ಸಣ್ಣ ಚಮಚದಲ್ಲಿ 1 ಚಮಚ ಅಚ್ಚ ಖಾರದ ಪುಡಿ, ಆಮೇಲೆ ಸ್ವಲ್ಪ ಉಪ್ಪು, ಚಿಟಿಕೆ ಉಪ್ಪು ಸಾಕು. ತೆಂಗಿನ ತುರಿಯನ್ನು ಕೂಡ 1 ಕಪ್ ಆಗುವಷ್ಟು ಹಾಕ್ತಾ ಇದ್ದೇನೆ. ಇವನ್ನೆಲ್ಲ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಾನು ಇದು ಅವಲಕ್ಕಿ ಮಾಡ್ತಾ ಇದ್ದೇನೆ. ಹೆಸರು ಕಾಳು ಆಮೇಲೆ ಅವಲಕ್ಕಿ ತುಂಬ ರುಚಿಯಾಗ್ತದೆ ಕಾಂಬಿನೇಷನ್. ಇವಾಗ ಇದಕ್ಕೆ ನಾನಿಲ್ಲಿ ಬೆಲ್ಲವನ್ನು ಕೂಡ ಸೇರಿಸ್ತಾ ಇದ್ದೇನೆ. ನೀವು ಬೇಕಾದ್ರೆ ಸಕ್ಕರೆಯನ್ನು ಕೂಡ ಹಾಕೋಬಹುದು. ಸ್ವಲ್ಪ ಬೆಲ್ಲವನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ಟವ್ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಒಂದು 5 ನಿಮಿಷ ಹಾಗೆ ಬಿಡಬೇಕು. ಬೆಲ್ಲ ಅದೇ ಬಿಸಿಯಲ್ಲಿ ಕರಗ್ತದೆ, ನಾವಿನ್ನೂ ಬಿಸಿ ಮಾಡಲಿಕ್ಕೆ ಇಲ್ಲ. ಗ್ಯಾಸ್ ಆಫ್ ಮಾಡಿ ಇದನ್ನು ಮುಚ್ಚಳ ಮುಚ್ಚಿ 5 ನಿಮಿಷ ಹಾಗೆ ಬಿಟ್ಟು ಬಿಡುವ. ನೋಡಿ, ಮುಚ್ಚಳ ಮುಚ್ಚಿ ಇಡ್ತಾ ಇದ್ದೇನೆ. ಇಲ್ಲಿ ನೀವು ಕಾಣ್ತಾ ಇರ್ಬೋದು, ನಾವು ಒಗ್ಗರಣೆ ಕೊಟ್ಟ ಹೆಸರು ಕಾಳು ಕೂಡ, ಸಿಹಿ ಹೆಸರು ಕಾಳು ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಜೊತೆ ಅವಲಕ್ಕಿ ಅಂತೂ ತುಂಬ ಕಾಂಬಿನೇಷನ್ ಒಳ್ಳೆಯದು. ನೀವೊಮ್ಮೆ ಖಂಡಿತ ಈ ಬ್ರೇಕ್ಫಾಸ್ಟನ್ನು ಮನೆಯಲ್ಲಿ ರೆಡಿ ಮಾಡಿ ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇಷ್ಟ ಆದರೆ ಲೈಕ್ ಕೊಡಿ. ಇವಾಗ ನೋಡಿ, ಇದು ಚೆನ್ನಾಗಿ ನೋಡಿ ಬೆಲ್ಲ ಕರಗಿದೆ ಕೂಡ, ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಆಗಿದೆ, ತೆಂಗಿನ ತುರಿ, ಖಾರ ಪುಡಿ ಎಲ್ಲ. ಇವಾಗ ನಾವು ಇದಕ್ಕೆ ಅವಲಕ್ಕಿಯನ್ನು ಹಾಕುವ. ನಾವು ಪಂಚಕಜ್ಜಾಯ ಮಾಡುವಾಗೆಲ್ಲ ಯಾವ ಅವಲಕ್ಕಿಯನ್ನು ಬಳಸ್ತೇವೆ, ತೆಳು ಅವಲಕ್ಕಿ, ಅದನ್ನೇ ಹಾಕಿ ಇದನ್ನು ಚೆನ್ನಾಗಿ ನಾವು ಕೈಯಲ್ಲಿಯೇ ಮಿಕ್ಸ್ ಮಾಡಬೇಕು, ಒಂದಕ್ಕೊಂದು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡಿ, ಈ ಅವಲಕ್ಕಿ ಅಂತೂ ತುಂಬ ರುಚಿಯಾಗ್ತದೆ. ಕಡಲೆ ಬಜಿಲ್ ಅಂತ ಮಂಗಳೂರಲ್ಲಿ ಫೇಮಸ್. ಹಾಗೆ ಹೆಸರು ಕಾಳು ಬಜಿಲ್ ತುಂಬ ರುಚಿಯಾಗ್ತದೆ. ನಾವಿಲ್ಲಿ ಕಡಲೆ ಬಜಿಲ್, ಸಜ್ಜಿಗೆ ಬಜಿಲ್ ಅಂತ ತುಂಬ ಫೇಮಸ್ ಉಂಟು ಮಂಗಳೂರು ಕಡೆ. ನೀವು ಹೋಟ್ಲಲ್ಲಿ ಹೋದರೆ ಇದು ತುಂಬ ಫೇಮಸ್. ಖಂಡಿತ ನೀವೊಮ್ಮೆ ಇದನ್ನು ಮನೆಯಲ್ಲಿ ಟ್ರೈ ಮಾಡಿ. ರುಚಿ ರುಚಿಯಾದ ಹೆಸರು ಕಾಳು ಮತ್ತು ಬಜಿಲ್ ಅವಲಕ್ಕಿ ರೆಡಿ ಆಯಿತು. ಇವಾಗ ನಾವೊಂದು ಸರ್ವ್ ಮಾಡ್ಕೊಳ್ಳೋ. ನೋಡಿ, ಒಂದು ಎಲೆಗೆ ನಾನಿದನ್ನು ಸರ್ವ್ ಮಾಡ್ತಾ ಇದ್ದೇನೆ. ನಿಮಗೆ ಇಷ್ಟ ಆದರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಅವರ ಜೊತೆಗೂ ಶೇರ್ ಮಾಡ್ಕೊಳ್ಳಿ. ಅವರಿಗೂ ಇದು ಈ ಒಂದು ರೆಸಿಪಿ ಮನೆಯಲ್ಲೇ ಮಾಡಿಕೊಂಡು ಅವರು ಕೂಡ ತಿನ್ನಲಿ. ನೋಡಿ, ಅವಲಕ್ಕಿ ಎಷ್ಟು ಚೆನ್ನಾಗಿ ಬಂದಿದೆ. ಇದು ಎರಡನ್ನು ನಾವು ಮಿಕ್ಸ್ ಮಾಡಿ ತಿಂತಾ ಇದ್ದರೆ ಅದೊಂದು ಮಜಾನೇ ಬೇರೆ. ನೀವಿನ್ನೂ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಹತ್ತಿರ ಇದ್ದ ಬೆಲ್ ಬಟನ್ ಆಲ್ ಅಂತ ಪ್ರೆಸ್ ಮಾಡಿದರೆ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟಿಗೆ ಸಿಗ್ತದೆ. ಹಾಗೆಯೇ ನಮ್ಮ ಚಾನಲಲ್ಲಿ ತುಂಬ ತುಳುನಾಡ ರೆಸಿಪೀಸ್ ಇದೆ, Manglore ರೆಸಿಪೀಸ್ ಆಗಲಿ udupi ರೆಸಿಪೀಸ್ ಆಗಲಿ ತುಂಬ ಇದೆ. ಅದನ್ನು ಒಮ್ಮೆ ನೋಡಿಕೊಂಡು ಹೇಗೆ ಆಗಿದೆ ಅಂತ ತಿಳಿಸಿ. ನೋಡಿ, ಹೀಗೆ ಅವಲಕ್ಕಿ ಸ್ವಲ್ಪ, ಹೆಸರು ಕಾಳು ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿ ತಿಂದರೆ ಇದು ಖಾಲಿ ಆಗೋದೇ ಗೊತ್ತಾಗಲ್ಲ, ಅಷ್ಟು ರುಚಿಯಾಗ್ತದೆ. ನಾನು ಹೇಳೋದಕ್ಕಿಂತ ನೀವೊಮ್ಮೆ ಖಂಡಿತ ಈ ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ಟ್ರೈ ಮಾಡಿ ಹೇಗೆ ಆಗಿದೆ ಅಂತ ಕಮೆಂಟ್ ಮಾಡಿ. ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದ.